ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಭಾನುವಾರ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ. ಫ್ರೆಂಡ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲೊಂದು ಜೋಡಿ ಹೋರಿಗಳು. ಈ ಜವಾರಿ ಅಣ್ಣ ನನಗೆ
ಹಾ, ಇವು ಜವಾರ್ ಲೆಕ್ಕದಾಗ ಬರ್ತಾವ.
ಜವಾರಿ ಮಿಕ್ಸ್ ಅಂದ್ರ ವ್ಯಾಪಾರ ಆಗಿವೆ.
ಹ್ಮ್, ಜವಾರ್ ಲೆಕ್ಕದಾಗ.
ಎಷ್ಟಕ್ಕಾಗಿವೆ ಬ್ರದರ್ಲಿಂದ ಕೇಳೋಣ ಇಲ್ಲಿ.
ಹ್ಮ್, ವ್ಯಾಪಾರ ಆಗ್ಯಾವು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಸುರೇಶ್ ಅಣ್ಣ.
ಸುರೇಶ್, ಯಾವ್ರು?
ರಾಯನ್ಗಳನ್ನ ಕೊಡಕಲ್ಲತ್ರ.
ಓಕೆ, ಕೊಡೆಕಡೆ ಹತ್ರ ರಾಯಣ್ಗಳು.
ರಾಯನ್ಗಳ ಹಳ್ಳಿ.
ಎಷ್ಟಕ್ಕಾಗ್ಯಾವಣ ಊರುಗಳು?
ಇವು ಅರವತ್ತೆಂಟು ಸಾವಿರಕ್ಕಾಗೆ ನೋಡಪ್ಪ.
ಅರವತ್ತೆಂಟು ಸಾವಿರಕ್ಕಾಗ್ಯಾವಣ ವ್ಯಾಪಾರ.
ಎರಡೆರಡಲ್ಲಿ ಎರಡು ಎರಡೆರಡಲ್ಲ.
ಎರಡು ಎರಡಲ್ಲ ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆಲ್ಲ ಚಲೋ ಅದಾವ. ಈ ಈ ವರ್ಷ ಉಡ್ಯದ, ಈ ವರ್ಷ ಉಡ್ಯಾರ.
ಈ ವರ್ಷ ರೂಢಿ ಅದಣ್ಣ. ಅಂದ್ರೆ ಎರಡು ಕಡೆ ರೂಢಿ ಅದಾವ, ಒಂದೇ ಕಡೆ ಅಣ್ಣ?
ಎರಡು ಕಡೆ ಉಡ್ಯಾರ ಅವ್ರು.
ಎರಡು ಕಡೆ ರೂಢಿ ಅದಾವ, ಯಾವ ಕಡೆ ಕಟ್ಬೋದು ಚೇಂಜ್ ಮಾಡಿ.
ಹ್ಮ್, ಎರಡು ಕಡೆ. ಹಾ, ಆರಾಮಾಗಿ ಕಟ್ಬೋದು.
ಎಷ್ಟಕ್ಕಾಗ್ಯಾವ ಒಂದೇ ಅಣ್ಣ?
ಅರವತ್ತೆಂಟು ಸಾವಿರ.
ಅರವತ್ತೆಂಟು ಸಾವಿರಕ್ಕೆ ಆಗ್ಯಾವಣ.
ಅರವತ್ತೆಂಟು ಸಾವಿರ.
ಓಕೆ, ಫೈನಲ್ ಅರವತ್ತೆಂಟು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ಅಣ್ಣ ಎತ್ತು ನಿಂಬೇನಾ?
ಹಾ, ನಮ್ದು.
ನಿಂಬೆ ಯಾರು ತಗೊಂಡ್ರಣ್ಣ?
ಇಲ್ಲೇ ಮುದ್ಗಲ್ಲ ನಮ್ ದೋಸ್ತ ಕೊಟ್ಟಿವಿ.
ದೋಸ್ತು ಕೊಟ್ಟಿದ್ದೀರಾ? ಫ್ರೆಂಡ್ಸ್, ಇವ್ರು ಅಣ್ಣವ್ರ ಎತ್ತುಗಳು ಬ್ರ ಅಣ್ಣ ತಗೊಂಡಿದ್ದಾರೆ ಇಲ್ಲಿ.
ಹಾ, ಅರವತ್ತೆಂಟಕ್ಕೆ ಅರವತ್ತೆಂಟಕ್ಕೆ ಹಾ,
ಅಣ್ಣ ಎಷ್ಟು ತಗೊಂಡಿರಿ ಎತ್ತುಗಳು? ಅರವತ್ತೆಂಟು ಸಾವಿರ ತಗೊಂಡಿರಾ? ಓಕೆ, ಗಳಕ್ಕೆಲ್ಲ ಹೆಂಗ ಅಂತ ಹೇಳ್ಯಾರಣ್ಣ?
ಚಲೋ ಇದಾವ ಅಂತ ಹೇಳ್ಯಾರ್ರಿ.
ಚಲೋ ಇದೆ ಅಂತ ಹೇಳ.
ಹಾ, ಇಲ್ರಿ, ಕಟ್ಟಿ ನೋಡ್ಬೇಕ್ರಿ.
ಏನ್ ಕಟ್ಟಿ ನೋಡಿರಾ ಇಲ್ಲ?
ಅವ್ರು ಗ್ಯಾರಂಟಿ ಕೊಟ್ಟಾರ್ರಿ.
ನೋಡ್ಬೇಕು, ಗ್ಯಾರಂಟಿ ಕೊಟ್ರ ಅಂದ್ರೆ ಖಾತ್ರಿಲಿಂದ ಹೋಯ್ತಾ ಇದ್ದೀರಾ ಅಷ್ಟೇ.
ಹಾ ಹಾ, ಅರವತ್ತೆಂಟಕ್ಕೆ.
ಅರವತ್ತೆಂಟಕ್ಕೆ ತಗೊಂಡಿದ್ದೀರಾ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ನಮ್ಮ ಮೊಬೈಲ್ ನಂಬರ್ ಇಲ್ರಿ, ನಮ್ಮ ಮೊಬೈಲ್ ಇಲ್ಲ.
ಜಾಸ್ತಿ ಇಲ್ಲ, ಸರಿ.
ನಮ್ಮ mobile nine seven three one triple eight seven eight four.
ಹಾ ಹೇಳಿ ಅಣ್ಣ mobile number. Nine seven three one triple eight seven eight four. Okay, ನಿಮ್ಮ ಹೆಸರಣ್ಣ?
Suresh.
Suresh. Okay, ಅರವತ್ತೆಂಟಕ್ಕೆ ಈ ತರ ಎತ್ತುಗಳು ಮುದ್ಗಲ್ ಸಂತೆಯಲ್ಲಿ ಸಿಗುತ್ತೆ. ಹೋರಿಗಳಿದೆ, ಎರಡಲ್ಲಿನ ಹೋರಿಗಳಿದೆ. ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಏನ್ ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಮುದುಗಲ್ ಸಂತೆಯಲ್ಲಿ. ಅಣ್ಣ, ಇದು ಏನ್ ಜವಾರಿಗೆ ಬರ್ತದ?
ಜವರ್ರಿ ಜವರ್ರಿ.
ಜವಾರಿನಾ? ಓಕೆ, ಈ ತರ ಇದೆ ಹಸು. ಎಷ್ಟನೇ ಸೂಲಿಂದ ಅಣ್ಣ ಇದು? ಹೊಟ್ಟಿಗುಡಿ ಮೂರ್ ಸೂಲ. ಈಗ ಮತ್ತೆ ಗೊಬ್ಬರ ಅದ ಅಣ್ಣ?
ಹಾ, ಗಬ್ಬಾತ್ರಿ.
ಎಷ್ಟ್ ದಿವ್ಸ ಹೋಗ್ಬೋದಣ್ಣ ಇನ್ನು?
ಇನ್ನೂ ಒಂದ್ ಹದಿನೈದು ದಿನ ತಿಂಗಳು ಹೋಗ್ಬೋದ್ರಿ.
ಇನ್ನೊಂದ್ ತಿಂಗಳ?
ಹಾ,
ಓಕೆ, ತಿಂಗಳ ಹೆಚ್ಚ ಕಮ್ಮಿ ಹೋಗ್ಬೋದಂತಾರೆ. ಏನ್ ಹೇಳ್ತಾರೆ ಅಣ್ಣ ವ್ಯಾಪಾರ? ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ?
ನಲ್ವತ್ತು ಸಾವಿರ
ಓಕೆ, ನಲ್ವತ್ತು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅಷ್ಟು.
ಮೂವತ್ತೇಳು ತನಕ ಬಿಡ್ತೀರಾ? ಓಕೆ, ಮೂವತ್ತೇಳು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಗದ್ದಪ್ಪ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಿಮ್ ಮೊಬೈಲ್ ನಂಬರ್ ಅಂತ ಹೇಳ್ರಿ.
ಏ, ಮೊಬೈಲ್ ನಂಬರ್ ಹೇಳಪ್ಪ.
ನೆನಪಿಲ್ಲ?
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳಿದೆ. ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಹಾ, ಜವಾರಿ ನಾವು ಜವಾರಿ ಊರುಗಳು ಎಷ್ಟಲ್ಲಿ ನಾವು?
ಹಾ, ಜವಾರಿ ರೀ ಇವು. ಇದು ಅಲ್ಲ ಹಚ್ಚಿಲ್ರಿ, ಇದು ನಾಲ್ಕಲ್ಲಿ ಐತಿ.
ಆ ಕಡೆ ನಾಲ್ಕಲ್ಲು, ಇದು ಅಲ್ಲಿ ಹಲ್ಲ ಹಚ್ಚಿಲ್ಲ.
ಹಾ, ಅಲ್ಲ ಹಚ್ಚಿಲ್ರಿ.
ಓಕೆ ಅಣ್ಣ, ನಮಸ್ಕಾರ.
ಹಾ, ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಜಟ್ಯಪ್ಪ ಅಂತ ರೀ.
ಯಾವೂರು?
ರಾಯನಗುಳ ರೀ, ನಾರಾಯಣಪುರ ಹತ್ರ ರಾಯನಗುಳ.
ರಾಯನ್ಗಳು. ಓಕೆ ಓಕೆ ಇದು ನಾಲ್ಕಲ್ಲಿಂದ ಐತಣ್ಣ?
ಹಾ, ನಾಲ್ಕಲ್ಲಿ ರೀ, ಅದು ಅಲ್ಲ ಹಚ್ಚದ್ರಿ.
ಇದನ್ನು ಹಲ್ಲ ಹಚ್ಚಿಲ್ಲ ಅಂತೆ. ಗಳೆ ಎಲ್ಲ ರೂಢಿ ಮಾಡಿರಣ್ಣ?
ಇದು ಗಳೆ ಹೊಡೆದ್ರಿ ಇದನ್ನ.
ಓಕೆ, ಹೆಂಗ ಹೋಗ್ತಾವಣ್ಣ ಗಳೆ?
ಇದು ಎತ್ತಿನ ಕೂಡ ಎತ್ತದ್ರಿ ಮನ್ಯಾಗ, ಎತ್ತಿನ ಕೂಡ ಹೊಡೆದ್ರಿ.
ಹಾ ಹಾ
ಇದೇನ ಅಲ್ಲ ಹಚ್ಚಿಲ್ರಿ, ಕರ ಸಾಣದ್ರಿ ಇದು.
ಇನ್ನು ಅಂದ್ರೆ ಇದಕ್ಕೆ ಸರಿಯಾಗಿ ರೂಢಿ ಮಾಡಿರ?
ಇಲ್ರಿ, ಇನ್ನ ಅಲ್ಲ ಹಚ್ಚಲ್ರಿ ಅದು.
ಇನ್ನು ಹಲ್ಲ ಹಚ್ಚಿಲ್ಲ, ಇನ್ನು ರೂಢಿ ಮಾಡಿಲ್ಲ.
ಹಾ, ಕರ ಏನ ಇಲ್ರಿ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಮೂವತ್ತೆಂಟು ಹೇಳೇನ್ರಿ.
ಎರಡು ಜೋಡಿ
ಎರಡು ಜೋಡಿ ಎಪ್ಪತ್ನಾಲ್ಕು ಹೇಳೇನ್ರಿ.
ಎಪ್ಪತ್ನಾಲ್ಕು ಸಾವಿರ. ಓಕೆ, ಜೋಡಿ ಎಪ್ಪತ್ನಾಲ್ಕು ಸಾವಿರ ಹೇಳ್ತಾರೆ ಅಣ್ಣ. ಜೋಡಿ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವಕ್ಕೆ ಅರವತ್ತೈದು ಸಾವಿರ ಕೊಡ್ತೀವ್ರಿ.
ಅರವತ್ತೈದು ಆದ್ರೆ ಬೇರೆ ಬಿಡ್ತೀರಾ? ಓಕೆ, ಫೈನಲ್ ಅರವತ್ತೈದು ಸಾವಿರ ಆದ್ರೆ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್?
ಮೊಬೈಲ್ ನಂಬರ್ ಹೇಳ್ರಿ, ಆರು ಮೂರು ರೀ ಡಬಲ್ ಆರು ಮೂರು ಜೀರೋ ಮೂರು ಐದು ರೀ ಎಂಟು ಮೂರು ರೀ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಈ ತರ ಇದೆ ಎತ್ತು. ಕೊಂಬು, ಮಕ, ಕಾಲು ಎಲ್ಲ ಸುದ್ದಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಬಾಲ ಹಿಂಗಲ್ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್, ನಮಸ್ಕಾರ.
ಹೆಸರು ಮಾಂತೇಶ ಅಣ್ಣ. ಮಾಂತೇಶ್ ಮಾಂತೇಶ್ ಅಣ್ಣ ಕಿಲಾರಟ್ರಿ.
ಮಾಂತೇಶ್. ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
ಒಂದು ನಲವತ್ತೈದು ಹೇಳೇನ್ರಿ.
ಒಂದ್ ಲಕ್ಷ ನಲವತ್ತೈದು ಸಾವಿರ.
ಹ್ಞೂ ರೀ.
ಓಕೆ, ಒಂದ್ ಲಕ್ಷ ನಲವತ್ತೈದು ಸಾವಿರ ಹೇಳ್ತಾರೆ. ಜೋಡಿ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಅಣ್ಣ ಗಳಕ್ಕೆ ಹೆಂಗ ಅಣ್ಣ?
ಒಳಗೆ ಹತ್ತಗರ ಕಟ್ಟಣ, ಎರಡ್ಕರ ಕಟ್ಟ, ಬಲಕರ ಕಟ್ಟ, ಎರಡು ಕಟ್ಟ, ಎರಡು ಎರಡು ಹುಡುಕಿ
ಎರಡು ಕಡೆ ಎತ್ ಕಡೆ ಕಟ್ಲಿ. ಓಕೆ, ಹಿರಿಯದು ಓದಿಯೋದು ಯಾವ್ದಿಲ್ಲ, ಸಾದಾ ಅಣ್ಣ.
ಏನು ಕೇಳಬಾರ್ದು. ಹುಡ್ರ ಹುಡ್ರ ಸಾದ ಹೆಣ್ಮಕ್ಳಿಗೆ ಅದು.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅಷ್ಟೇ ಒಂದು ಐದು ಹತ್ತು ಹೆಚ್ಚಿಗೆ ಮೂವತ್ತು ಬರ ಬರ್ತದೆ. ಮತ್ತೆ ಒಂದು ಮೂವತ್ತೈದಾರು ಬಿಡೋದು.
ಮೂವತ್ತೈದರ ತನಕ ಬಿಡ್ತೀರಾ?
ಹ್ಞೂ, ಹೌದು.
ಓಕೆ, ಒಂದ್ ಲಕ್ಷ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹೇಳೋದಷ್ಟೇ. ಮತ್ತೆ ಒಂದು ಹೆಚ್ಚು ಕಮ್ಮಿ ಆತಾವ.
ಜೋಡಿ ಚೆನ್ನಾಗಿದೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Double nine zero two seven zero three double one eight.
Friends, ಇಲ್ಲಿ ಒಂದು ಜವಾರಿ ಊರಿದೆ. ಏನ್ ಹೇಳ್ತಾರೆ ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟಲ್ಲಿಂದ ಐತೆ?
ನಾಲ್ಕಲ್ಲಿಗೆ ಬಂದೈತ್ರಿ.
ನಾಲ್ಕಲ್ಲಿಗೆ ಬಂದೈತಾ?
ಹಾ, ಹೊಡೀರಿ.
ಗಳೆ ಏನು ಹೂಡಿದ? ಏನು ಬಂಡಿ ಗಿಂಡಿ ಎಲ್ಲ ಹೋಗ್ತದ ಏನು?
ಬಂಡಿ ಹೋಗಲ್ರಿ, ಯಾಸಿ ಹೊಲ್ಡ ಕಟ್ಟಿವ್ರಿ.
ಓಕೆ, ಗಳೆ ಅಷ್ಟೇ ಹೋಗ್ತದ, ಕುಂಟಿ ಗಿಂಟಿ ಕಟ್ಬೋದು ಅಷ್ಟೇ, ಇನ್ನು ಬಂಡಿಗೆ ರೂಢಿ ಇಲ್ಲ.
ಹಾ ಹಾ, ಇಲ್ಲ ಇಲ್ಲ.
ಏನ್ ಹೇಳ್ತಾರೆ ಅಣ್ಣ ವ್ಯಾಪಾರ?
ಮೂವತ್ತೈದು ಸಾವಿರ ರೀ.
ಮೂವತ್ತೈದು ಸಾವಿರ.
ಹಾ,
ಮೂವತ್ತೈದು ಸಾವಿರ ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಮೂವತ್ತಂದ್ರೆ ಬಿಡ್ತೀವ್ರಿ.
ಮೂವತ್ತರ ತನಕ ಬಿಡ್ತೀರಾ?
ಹಾ,
ಓಕೆ, ಮೂವತ್ ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ರಮೇಶ ರೀ, ಶಿಲಾರಪಿ ತಾಂಡ ರೀ.
ರಮೇಶ್. ಯಾವ್ರು? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six three two four nine four three eight one.
ಮೂವತ್ತು ಮೂವತ್ತರ ತನಕ ಬಿಡ್ತೀರಾ?
ಹಾ.
ಓಕೆ, ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಮೊಬೈಲ್ ನಂಬರ್ ಕೊಟ್ಟಿರ್ತಾರೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಹೋಗೋಕ್ ಜಾಗ ಇಲ್ಲ ನನಗೆ, ಇಲ್ಲಿಂದ ತೋರಿಸ್ತಾ ಇದ್ದೀನಿ. ಜೋಡಿ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಪ್ಪ.
ಯಾವ್ರು?
ಕೌಡಿಮಟ್ಟಿ.
ಕೌಡಿಮೆಟ್ಟಿ. ಏನ್ ಹೇಳ್ತೀರಣ್ಣ ಜೋಡಿ?
ಅವಕ್ಕೆ ತೊಂಬತ್ತೈದು.
ತೊಂಬತ್ತೈದು ಸಾವಿರ.
ಹಾಂ.
ಓಕೆ. ಅಲ್ಲಣ್ಣ?
ಅಲ್ಲ, ಆರಲ್ಲಿ.
ಆರಲ್ಲಿ ಎರಡು ಸೇಮಾ?
ಹ್ಞೂ.
ಗಳಕ್ಕೆ ಹೆಂಗವಣ?
ರೇಟ್ ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದೇ ಕಡೆನಾ?
ಎರಡು ಕಡೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಎರಡು ಕಡೆ.
ಓಕೆ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು ಅಂತ ಹೇಳ್ತಾ ಇದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅವು ಎಂಬತ್ತೈದು ಆದ್ರೆ ಕೊಟ್ಟು ಬಿಡೋದು.
ಎಂಬತ್ತೈದರ ತನಕ ಬಿಡ್ತೀರಾ?
ಹಾಂ.
ಓಕೆ, ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಇದೆ ಎತ್ತುಗಳು. ಅಣ್ಣ ನಿಮ್ಮ mobile number?
Nine three five three six seven six zero eight one.
Nine three five three six seven six zero eight one. Okay, ನಿಮ್ಮ ಹೆಸರಣ್ಣ?
Shivappa.
Okay, ಎಂಬತ್ತೈದರ ತನಕ ಫೈನಲ್ ಬಿಡ್ತೀರಣ್ಣ?
ಹಾಂ.
ಓಕೆ ಫ್ರೆಂಡ್ಸ್, ಅಣ್ಣವ್ರು ಅಲ್ಲಿ ಒಂದು ಜೋಡಿ ತೋರಿಸಿದ್ದಾರೆ, ಇದೊಂದು ಒಂದು ಜೋಡಿ ಇದೆ. ಇದು ನಿಮ್ದೇ ಅಣ್ಣ?
ಹಾಂ, ನಮ್ಮ.
ಓಕೆ, ಇದು ಎಷ್ಟಲ್ಲಿ ಅಣ್ಣ?
ಇವು ನಾಲ್ಕಲ್ಲಿ ಅದಾವ.
ನಾಲ್ಕಲ್ಲಿ ಅದಾವ.
ಹಾಂ.
ಇದು ಜವಾರಿ ಅಣ್ಣ?
ಜವಾರಿ.
ಅವ ಅಣ್ಣ ಕಿಲಾರಿಗೆ ಬರ್ತಾನ?
ಅವು ಕಿಲಾರಿ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅವಕ್ಕೆ ತೊಂಬತ್ತೈದು.
ತೊಂಬತ್ತೈದು.
ಹಾಂ.
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಗಿಡಕ್ಕೆ ಚಲೋ ಅದಾವ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವ, ಚೇಂಜ್ ಮಾಡಿ ಕಟ್ಬೋದು.
ಎರಡು ಕಡೆ. ಹಾಂ, ಬೇಕಾ.
ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಅವು ಎಪ್ಪತ್ತೈದು ಆದ್ರೆ ಕೊಟ್ಟು ಬಿಡೋದ.
ಎಪ್ಪತ್ತೈದರ ತನಕ ಬಿಡ್ತೀರಾ? ಓಕೆ, ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಹೋರಿಗಳಿದೆ. ಏನ್ ಹೇಳ್ತಾರೆ ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತ. ಎಷ್ಟಲ್ಲಿ
ಪಕ್ಕ ಜವಾರಿ.
ಜವಾರಿನಾ?
ಹಾ
ಹಾ, ಜವಾರಿ ಅಂತೆ, ಸಾರಿ. ಅಲ್ಲಣ್ಣ ಅಲ್ಲಿನಾಗ ಇನ್ನೂ ಅಲ್ಲ ಹಚ್ಚಿಲ್ಲ.
ಹಾ ಅಲ್ಲ ಹಚ್ಚಿಲ್ಲ ಇನ್ನ. ಹ್ಮ್.
ಗಳ ಏನಾರು ರೂಢಿ ಮಾಡಿರಣ್ಣ?
ಏ ಫುಲ್ ಹುಡುಕಿಯವ್ರಿ.
ಹುಡುಕ್ಯಾವ ಎರಡು ಕಡೆನಾ?
ಹಾ, ಎರಡು ಕಡೆ.
ಚೇಂಜ್ ಮಾಡಿ ಕಟ್ಬೋದು ಆಚೆ ಈಚೆ ಎಲ್ಲ ಬಂಡಿ ಕುಂಟಿ ಗಿಂಟಿ ಎಲ್ಲ ಹೋಗ್ತಾವ.
ಹಾ, ಎಲ್ಲ ಎಲ್ಲ ಹೋಗ್ತಾವ್ರಿ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಒಂದು ಹತ್ತು ಹೇಳಿವ್ರಿ.
ಒಂದ್ ಲಕ್ಷ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ.
ಹತ್ತು ಸಾವಿರ.
ಕೊಂಬು ಮಕ ಕಾಲ್ಗಿಲ್ ಎಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಜವಾರಿ ಊರುಗಳು ಅಂತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತಾರೆ ಫೈನಲ್?
ಫೈನಲ್ ಒಂದ್ ಲಕ್ಷ ಆದ್ರೂ ಬಿಡೋರು.
ಒಂದ್ ಲಕ್ಷ ತನಕ ಬಿಡ್ತೀರಾ? ಓಕೆ, ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಾ ಒಂದ್ ಲಕ್ಷ ಫೈನಲ್ ಬಿಡ್ತೀರಾ?
ಹಾ.
ಓಕೆ, ನಿಮ್ಮ ಹೆಸರಣ್ಣ?
ರಮೇಶ್ ಅಂತ.
ಯಾವ್ರು?
ನಾರಾಯಣಪುರ ಮಾರಾ ತಂಡ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five nine one five two nine four one nine.
Friends, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ವ್ಯಾಪಾರದವರ ರೈತರಣ್ಣ?
ವ್ಯಾಪಾರದವ್ರು.
ವ್ಯಾಪಾರದವ್ರಂತೆ. ಏನ್ ಹೇಳ್ತಾರೆ ಕೇಳೋಣ. ಅಲ್ಲಿ ನಿಂದ್ರಣ್ಣ, ಅಲ್ಲಿ ನಿಂತ್ಕೊಳ್ಳಿ.
ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು ಐವತ್ತು ಹೇಳಿರಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಐವತ್ತು ಸಾವಿರ.
ಓಕೆ. ಅಲ್ಲಣ್ಣ?
ಎರಡಲ್ಲಿ.
ಎರಡು ಸೇಮಾ?
ಸೇಮ್.
ಗಳಕ್ಕೆಲ್ಲ ಹೆಂಗವಣ?
ಎರಡು ಕಡೆ ಹುಡುಕು.
ಎರಡು ಕಡೆ ರೂಢಿ ಅದಾವಣ?
ಹಾ.
ಓಕೆ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಕಟ್ಬೋದು.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತಾರೆ ಈ ಜೋಡಿ ಫೈನಲ್?
ಫೈನಲ್ ಒಂದು ಮೂವತ್ತಾದ್ರೆ ಬಿಡುದು.
ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ ಒಂದ್ ಲಕ್ಷ ಅರವತ್ತಾ?
ಹಾ, ಒಂದ್ ಲಕ್ಷ ಅರವತ್ತು.
ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಈ ತರ ಇದೆ, ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ. ಜೋಡಿ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಅಲ್ಲಣ್ಣ?
ಎರಡಲ್ಲಿ.
ಎರಡಲ್ಲೂ ನಾಲ್ಕಲ್ಲ? ಓಕೆ, ಒಂದ್ ಅರವತ್ತು ಹೇಳ್ತಾ ಇದೀರಾ. ಗಳಕ್ಕೆ ಹೆಂಗ ಅಣ್ಣ?
ಚಲೋ.
ಚಲೋ ಅದಾವ. ಓಕೆ, ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು. ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀಯಣ್ಣ?
ಒಂದು ನಲವತ್ತೈದು ಆದ್ರೆ ಕೊಟ್ಬಿಡ್ತೀವಿ.
ಒಂದು ನಲವತ್ತೈದು.
ಹಾ, ಅದ್ರೊಳಗಿಲ್ಲ.
ಒಂದು ನಲವತ್ತೈದು ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಒಂದು ಅರವತ್ತು ಹೇಳು.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಶಂಕರ್.
ಗೋವಿಂದ್.
ಯಾವ್ರು?
ನಾರಾಯಣಪುರ್.
ನಾರಾಯಣಪುರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven four zero three zero one double five six.
ಇಪ್ಪತ್ತೈದು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳು ಇದೆ, ಏನ್ ಹೇಳ್ತಾರೆ ಕೇಳೋಣ. ಕಾಕ, ಇದೇನ್ ಜವಾರಿಗೆ ಬರ್ತಾವ್ರಿ?
ಜವಾರಿ ಜವಾರಿ.
ಜವಾರಿನಾ?
ಹಾ.
ಅಲ್ಲ ಹಚ್ಚಿಲ್ಲ ಇನ್ನು?
ಹಾಚಿಲ್ಲ.
ಇನ್ನು ಗಳನು ರೂಢಿ ಇಲ್ಲ?
ಇಲ್ಲ. ಏ ಗಣ ಪೊಕ್ಕ ಬಿಡಿ ಚೌಕ್ ಎರಡು ಮ್ಯಾಗ ಹೊಡ್ಕೋ.
ರೂಢಿ ಅದಾವ? ಎರಡು ಮೈಗೆ ಹೋಗ್ತಾವ, ರೂಢಿ ಮಾಡ್ಯವ್ರಂತೆ.
ಹಾ ಹಾ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಇದು ಎಂಬತ್ತೈದು.
ಎಂಬತ್ತೈದು ಜೋಡಿ.
ಹಾ.
ಓಕೆ, ಎಷ್ಟಾದ್ರೂ ಬಿಡ್ತೀರಿ ಕಾಕ?
ಎಪ್ಪತ್ತೈದು ಎಪ್ಪತ್ತಾರು ಬಂದ್ರೆ ಬಿಡ್ತೀವಿ.
ಎಪ್ಪತ್ತೈದರ ತಾನೇ ಬಿಡ್ತೀರಾ?
ಹಾ.
ಓಕೆ, ಫೈನಲ್ ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಇದೆ ಜವಾರಿ ಹೋರಿಗಳು ಇದು. ಇನ್ನು ಹಲ್ಲ ಹಾಕಿಲ್ಲ ಅಂದ್ರೆ ಕಾಕ?
ಇಲ್ಲ.
ಓಕೆ, ನಿಮ್ಮ ಹೆಸರು ಕಾಕ?
ನಮ್ಮ ಹೆಸರು ಶಂಕರ್ ಪೂಜಾರಿ, ಮಾರಾಳ.
ಯಾವ್ರು? ಓಕೆ, ಮೊಬೈಲ್ ನಂಬರ್ ಏನಾಯ್ತಾ ಹೇಳಿ.
ಆಯ್ತು, ನಾನು ಹೇಳಕ್ಕಾಗಲ್ಲ, ನೀವು ಹೊಡ್ಕೋ ತಡಿ.
ಫ್ರೆಂಡ್ಸ್, ಮುದುಗಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಜವಾರಿ ಎತ್ತುಗಳು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಜವಾರಿ ಅಲ್ಲ?
ಹಾ, ಜವರ.
ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ. ಬ್ಯಾಕ್ ಸೈಡ್ ಕೂಡ ಫ್ರಂಟ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ. ಬಾಲ ಇಂಗಲ್ ಕೂಡ ಸುದ್ದಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಇಬ್ರಾಹಿಂ ಸಾಬ್.
ಯಾವ್ರು?
ದಿನ್ನೇ ಬಾಯ್.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಒಂದ್ ಹತ್ತು ಹೇಳೇನ್ರಿ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾ.
ಅಲ್ಲಣ್ಣ?
ಅಲ್ಲ, ಸೌಗಲ್ತ.
ಸೌದಲ್ತಾವ ಬೈಗುಡಿ ಅಲ್ಲ?
ಹಾ.
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಚಲೋ ಅದಾವ.
ಓಕೆ, ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೋಡ್.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದಾದ್ರೆ ಬಿಡ್ತೀವಿ.
ಒಂದರ ತನಕ ಬಿಡ್ತೀರಾ? ಓಕೆ, ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್?
ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಡಬಲ್ ಎಂಟು ಜೀರೋ ಒಂದು ಐದು ಡಬಲ್ ಎಂಟು ಏಳು ಆರು.
ಓಕೆ, ಒಂದ್ ಲಕ್ಷ ಆದ್ರೆ ಫೈನಲ್ ಬಿಡ್ತೀರಣ್ಣ?
ಆಯ್ತು.
ಓಕೆ ಫ್ರೆಂಡ್ಸ್, ಅಲ್ಲೊಂದು ಜೋಡಿ ತೋರಿಸಿದ್ದಾರೆ ಅಣ್ಣವರು. ಅಣ್ಣವ್ರದ್ದು ಇದೊಂದು ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತೀರಣ್ಣ?
ತೊಂಬತ್ತೈದು ಹೌದು, ಸೌಗಲ್ದಾರ್
ತೊಂಬತ್ತೈದು. ಅಲ್ಲಣ್ಣ ಬಾಯಿಗಲ್ದಾವೆಲ್ಲ ಎತ್ತಾಗಿವೆ. ಗಳಕ್ಕೆ ಹೆಂಗಣ್ಣ?
ಚಲೋ ಅದಾವ್ರಿ.
ಚಲೋ ಅದಾವ.
ಹಾಂ,
ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ. ಜವಾರಿ ಎತ್ತುಗಳು. ಏನ್ ಹೇಳ್ತಾನೆ ವ್ಯಾಪಾರ?
ತೊಂಬತ್ತೈದು ಅಂದಿ.
ತೊಂಬತ್ತು ತೊಂಬತ್ತೈದು ಸಾವಿರ ಹೇಳ್ತಾರೆ ಅಣ್ಣ.
ಐದು
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ತೊಂಬತ್ತಕ್ಕಾದ್ರೆ ಬಿಡು, ತೊಂಬತ್ತಕ್ಕಾದ್ರೆ ಬಿಡು.
ತೊಂಬತ್ತರ ತನಕ ಬಿಡ್ತೀರಾ? ಓಕೆ, ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದೊಂದು ಎರಡು ಜೋಡಿ ಎತ್ತುಗಳು ಅಣ್ಣವ್ರದೇ, ಅವಾಗಲೇ ಹೇಳಿದ್ದಾರೆ ನಂಬರ್ ಎಲ್ಲ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಲ್ಲಿ ತನಕ ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಎಷ್ಟು ಜೋಡಿ ಅದಾವಣ?
ಇವು ಮೂರು ಜೋಡಿ ಅದಾಣ.
ಏಳ?
ಮೂರು ಜೋಡಿ.
ಮೂರ್ ಜೋಡಿನಾ?
ಹ್ಮ್
ಓಕೆ, ಮೂರ್ ಜೋಡಿ ಇದೆ ಅಂತೆ. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ ವ್ಯಾಪಾರ?
ಇವಕ್ಕ ತೊಂಬತ್ತೆರಡು ಅಣ್ಣ.
ತೊಂಬತ್ತೆರಡು. ಹಲ್ಲಣ್ಣ?
ಅಲ್ಲಿ ಎರಡು ಅಣ್ಣ.
ಎರಡೆರಡಲ್ಲ?
ಹಾಂ ಅಣ್ಣ.
ಗಳೆ ಎಲ್ಲ ರೂಢಿ ಅದಾವಣ?
ಹಾಂ, ಎರಡು ಕಡೆ ರೂಢಿ ಅಣ್ಣ.
ಓಕೆ, ಈ ಜವಾರಿನಾ?
ಹಾಂ, ಜವಾರಿ ಅಣ್ಣ.
ಜವಾರಿನಾ? ಗಳಕ್ ರೂಢಿ ಅದಾವಣ? ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು ಆ ಕಡೆ ಈ ಕಡೆ.
ಹಾಂ, ರೂಢಿ ಅದ ಅಣ್ಣ. ಹಾಂ, ಬೇಕಾದ ಕಡೆ ಹೊಡಿಬೋದು.
ಏನ್ ಹೇಳ್ತೀರಾ ವ್ಯಾಪಾರ?
ಅವಕ್ಕೆ ತೊಂಬತ್ತೆರಡು ಹೇಳೀನಿ ಅಣ್ಣ.
ತೊಂಬತ್ತೆರಡು. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಎಂಬತ್ತೈದಾರು ಬಿಡ್ತೀನಿ ಅಣ್ಣ.
ಎಂಬತ್ತೈದರ ತನಕ ಬಿಡ್ತೀರಾ?
ಹಾಂ
ಓಕೆ, ಇವು ಎರಡು ಜೋಡಿನಾ?
ಹಾಂ, ಎರಡು ಜೋಡಿ ಅಣ್ಣ.
ಇದು ಸಿಂಗಲ್ ಅದ ಅಣ್ಣ?
ಹಾಂ, ಇದು ಸಿಂಗಲ್ ಅಣ್ಣ.
ಇದೇನ್ ಹೇಳ್ತಾರಣ್ಣ?
ಅದಕ್ಕೆ ಐವತ್ತೆರಡು ಹೇಳೀನಿ ಅಣ್ಣ.
ಐವತ್ತೆರಡು ಸಾವಿರನಾ?
ಹಾಂ, ಅವು ಜವಾರಿ ಅಣ್ಣ.
ಇದು ಜವಾರಿನಾ? ಇದು ಇದು ಅಣ್ಣ?
ಯಾವ್ದು ಇದು ಜವಾ ಇದು ಮೂರು ಲೀಟರ್ ಅಣ್ಣ.
ಓಕೆ, ಅಲ್ಲಣ್ಣ ಇದ್ರದ್ದು ಎರಡಲ್ಲ.
ಎರಡಲ್ಲಿ ಅಣ್ಣ.
ಗಳೆ ರೂಢಿ ಐತಣ್ಣ?
ಹಾಂ, ರೂಢಿ ಅಣ್ಣ.
ಏನಾರ ಕಟ್ಬೋದು ಆ ಕಡೆ ಈ ಕಡೆ.
ಬೇಕಾದ ಕಡೆ ಕಟ್ಬೋದಣ್ಣ.
ಓಕೆ, ಏನ್ ಹೇಳ್ತಾನ ವ್ಯಾಪಾರ?
ಅದಕ್ಕೆ ಐವತ್ತೆರಡು ಹೇಳೀನಿ ಅಣ್ಣ.
ಐವತ್ತೆರಡ.
ಹಾಂ, ನಲ್ವತ್ತು ನಲ್ವತ್ತೆರಡು ಆಗ್ಬಿಡ್ತೀನಿ ಅಣ್ಣ.
ಎಷ್ಟಾದ್ರೂ ಬಿಡ್ತಣ್ಣ? ನಲ್ವತ್ತೆರಡರ ತನಕ ಬಿಡ್ತೀರಾ?
ಹಾಂ
ಓಕೆ, ಈ ನಲ್ವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ,
ಅಣ್ಣ, ಈ ಜೋಡಿ ಏನ್ ಹೇಳ್ತಿದ್ರ?
ಇದಕ್ಕೆ ಎಂಬತ್ತೈದು ಅಣ್ಣ.
ಎಂಬತ್ತೈದು. ಇದು ಜವಾರಿನಾ?
ಹಾಂ, ಜವಾರಿ ಅಣ್ಣ.
ಜವಾರಿ. ಅಲ್ಲಣ್ಣ, ಇನ್ನೂ ಅಲ್ಲ ಹಚ್ಚಿಲ್ಲ ಅಂದ್ರೆ ಗಳೆ ರೂಢಿ ಮಾಡಿರ ಅಣ್ಣ?
ಅಲ್ಲ, ಇನ್ನೂ ಹಚ್ಚಿಲ್ಲ ಅಣ್ಣ. ಹಾಲಲ್ಲಿ ಹಾಲಲ್ಲಿ ಅದಾವ. ಹಾಂ, ಬೇಕಾದ ಹೊಡಿಬೋದು.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಅದಕ್ಕೆ ಎಂಬತ್ತೈದು ಅಣ್ಣ. ಜೋಡಿ ಜೋಡಿ.
ಎಂಬತ್ತೈದು ಜೋಡಿ.
ಹಾಂ, ಲಾಸ್ಟ್ ಎಪ್ಪತ್ತೈದಾರು ಬಿಡ್ತೀನಿ ಅಣ್ಣ ಅದನ್ನು.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್? ಎಪ್ಪತ್ತೈದು ಆದ್ರೆ ಬಿಡ್ತೀರಾ?
ಹಾಂ,
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅನ್ನೋರ್ದು ಇದು. ಈ ಕಡೆ ಒಂದು ಮೂರು ಎತ್ ಮೂರು ಹೋರಿಗಳು, ಆಮೇಲೆ ಈ ಕಡೆ ಒಂದು ಜೋಡಿ. ಅಣ್ಣ, ನಿಮ್ಮ ಹೆಸರು?
ನಾಗರಾಜ್ ಅಣ್ಣ.
ನಾಗರಾಜ್. ಯಾವ್ರು?
ಊರು ಶಿವಪುರ, ತಾಲೂಕು ತಾಳಿಕೋಟಿ, ತಾಲೂಕು ತಾಳಿಕೋಟಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ನಿಮ್ಮ ಮೊಬೈಲ್ ನಂಬರ್?
ಹಾಂ, ತಗೋಣ. Seven two five nine two three seven one two zero ಅಣ್ಣ.
Seven two five nine two three seven one two zero.
ಹಾಂ.
Okay friends, ಇಲ್ಲೊಂದು ಜೋಡಿ ಹೋರಿಗಳಿದೆ ಅಣ್ಣವ್ರದಂತೆ. ಏನು ಜವಾರಿ ಅಣ್ಣ ಇವು?
ಹಾಂ, ಜವಾರಿ.
ಎಷ್ಟಲ್ಲಿ ನೀವು ಅಣ್ಣ?
ಎರಡೆಲ್ಲ ಅಲ್ಲ ಹಾಕಿಲ್ಲ.
ಒಂದು ಎರಡಲ್ಲೂ ಇನ್ನೂ ಹಾಲು ಮಾಡಿಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ.
ಬಂಡಿ ಗಳೆ ಗಳೆ ಏನಾರು ರೂಢಿಬೋದು. ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಎಂಬತ್ತೇಳು, ಎಪ್ಪತ್ತೈದು ಆದ್ರೆ ಬಿಡ್ತೀವಿ.
ಎಂಬತ್ತೇಳು ಎಪ್ಪತ್ತೈದರ ತನಕ ಬಿಡ್ತೀರಾ? ಎಂಬತ್ತು ಸಾವಿರ ಹೇಳ್ತಾರೆ, ಎಪ್ಪತ್ತೈದು ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಶ್ಯಾಮ್ ಕುಮಾರ್, ನಾದಾ ತಾಂಡ.
ಯಾವ್ದು? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight two nine double six eight two nine double six seven two eight two four.
ಫ್ರೆಂಡ್ಸ್, ಮುದ್ಗಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಇದೊಂದು ಜೋಡಿ, ಆಮೇಲೆ ಇದೊಂದು ಜೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ. ವೀರೇಶ್.
ಯಾವ್ರು?
ಎಣ್ಣೆ ಹೊಡಿಯರಿ.
ಓಕೆ, ಎರಡು ಜೋಡಿ ಎತ್ತುಗಳು ತಂದಿರಣ್ಣ ಸಂತೆಗ?
ಹಾಂ, ಎರಡು ಜೋಡಿ ತಂದೇವ್ರಿ.
ಹಾ, ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವಕ್ಕೆ ಎಪ್ಪತ್ತೈದು ಸರ್.
ಎಪ್ಪತ್ತೈದು ಸಾವಿರ. ಏನ್ ಜಾತಿ?
ಇವು ಎರಡಲ್ಲಿ ನಾಲ್ಕಲ್ಲಿ ಅದಾವ.
ಎರಡಲ್ಲು ನಾಲ್ಕಲ್ಲು. ಈ ಜಾತಿಗೆ ಏನ್ ಬರ್ತಾವಣ್ಣ?
ಇವು ಕಿಲಾರಿ.
ಕಿಲಾರಿಯಾಗಿ ಬರ್ತಾವೆ, ಮಿಕ್ಸ್ ಅದಾವ?
ಕಿಲಾರಿ ಕಿಲಾರಿ ಮಿಕ್ಸ್ ಅದ.
ಓಕೆ, ಕಿಲಾರಿ ಮಿಕ್ಸ್ ಅಂತಾರೆ. ಎರಡಲ್ಲು ನಾಲ್ಕಲ್ಲ.
ಹಾಂ,
ಏನ್ ಹೇಳ್ತಾರ ವ್ಯಾಪಾರ?
ಇವು ಅರವತ್ತೈದು ಅರವತ್ತಾರು ಕೇಳ್ತಾರೆ.
ಅರವತ್ತೈದು ಅರವತ್ತಾರು ಕೇಳ್ತಾರ. ನೀವೇ ಎಷ್ಟಾದ್ರೂ ಬಿಡ್ತೀರಾ?
ನಾವು ಎಪ್ಪತ್ಮೂರು ಕೊಡಕ.
ಎಪ್ಪತ್ತು ಬಂದ್ರೆ ಬಿಡ್ತೀರಾ? ಓಕೆ, ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳಕ್ಕೆ ಹೆಂಗ್ ರೂಢಿ ಅದಾವಣ?
ಗಳಕ್ ಹೋಗ್ತಾರೆ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಹಾಂ, ಎರಡು ಕಡೆ ಹೋಗ್ತಾರೆ.
ಎರಡು ಕಡೆ ಹೋಗ್ತಾವ. ಓಕೆ, ಎಪ್ಪತ್ತಾದ್ರೆ ಫೈನಲ್ ಬಿಡ್ತೀರಾ?
ಹಾಂ,
ಓಕೆ, ಇನ್ನೊಂದ್ ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾ ಇದ್ರಣ್ಣ?
ಅವಕ್ಕೆ ಎಂಬತ್ತೈದು.
ಎಂಬತ್ತೈದು ಸಾವಿರ.
ಹಾಂ, ಎಂಬತ್ತು.
ಅಲ್ಲಣ್ಣ
ಅವು ಎರಡಲ್ಲಿ ನಾಲ್ಕಲ್ಲಿ ಅದ.
ಯಾ ಕಡೆದು?
ಇದು ನಾಲ್ಕಲ್ಲಿ ಅದ, ಅದು ಎರಡಲ್ಲಿ.
ಇದು ನಾಲ್ಕಲ್ಲು, ಇದು ಎರಡಲ್ಲ.
ಹಾಂ, ಗಳಕ್ ಹೋಗ್ತಾರೆ, ಎರಡು ಕಡೆ ಹೋಗ್ತಾರೆ.
ಗಳಕ್ಕೆಲ್ಲ ಹೆಂಗಣ್ಣ? ಎರಡು ಕಡೆ ರೂಢಿ ಅದಾವ?
ಹಾಂ,
ಓಕೆ, ಹಿರಿಯದು ಓದೋದು ಯಾವುದಿಲ್ಲ, ಸಾದಾ ಅದಾವ?
ಏನಿಲ್ಲ ರೀ.
ಓಕೆ, ಏನ್ ಹೇಳ್ತಾರೆ ವ್ಯಾಪಾರ?
ಕೇಳಕತ್ತಾರೆ, ಎಪ್ಪತ್ತೈದು ಕೇಳ್ತಾರೆ.
ಎಪ್ಪತ್ತೈದು ಕೇಳ್ತಾರ. ನೀವು ಎಷ್ಟಾದ್ರೆ ಬಿಡ್ತೀರಾ?
ಹಾಂ, ಎಂಬತ್ಮೂರು ಕೊಡಕಂತ.
ಎಂಬತ್ತು ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ, ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿಗಳು ಎರಡು. ಓಕೆ, ನಿಮ್ಮ ಹೆಸರಣ್ಣ?
ವೀರೇಶ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six two five eight two nine five four.
Okay, ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ. ಅಣ್ಣವರು ವ್ಯಾಪಾರ ಮಾಡ್ತಾರೆ ನೋಡಿ. ಎಲ್ಲ ಎತ್ತುಗಳು ನಿಮಗೆ ಒಂದೊಂದು ಜೋಡಿಯಾಗಿ ತೋರಿಸ್ತಾ ಇದ್ದೀನಿ. ಒಂದೊಂದು ಜೋಡಿ ವಿವರ ಅವ್ರ ಹತ್ರ ಕೇಳೋಣ, ಏನ್ ಹೇಳ್ತಾರೆ ವ್ಯಾಪಾರ ಅಂತ.
ಇಲ್ಲಿ ನಮ್ಮ ಅವು ತಿನ್ನಲ್ಲ ಅವು.
ಗಳಕ ವ್ಯವಸಾಯಕ್ಕೆಲ್ಲ ಹೆಂಗ ಅಂತ ಕೇಳೋಣ. ಅಲ್ಲಿ ಗಂಟ ಎತ್ತುಗಳು ಇವೆ.
ಏನ್ ಕಟ್ಟ ಮರಿ ಅಂತ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ. ಅಲ್ಲಿ ಗಂಟ ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಿದ್ರೆ ವ್ಯಾಪಾರ?
ಒಂದು ಮೂವತ್ತೈದು.
ಒಂದು ಮೂವತ್ತು. ಹಲ್ಲಣ್ಣ?
ಅಲ್ಲ ಹಚ್ಚಿಲ್ಲ ಎರಡು.
ಇನ್ನೂ ಹಲ್ಲಾಕಿಲ್ಲ.
ಎರಡು ಅಲ್ಲ.
ಓಕೆ, ಗಳೆ ಎಲ್ಲ ರೂಢಿ ಅದಾವಣ?
ಹಾ, ಎಲ್ಲ ರೂಢಿ ಅದ.
ಎರಡು ಕಡೆನಾ?
ಎರಡು ಕಡೆ.
ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾ ಅದಾವ?
ಏನಿಲ್ಲ, ಸಾದದ.
ಓಕೆ, ಏನ್ ಹೇಳ್ತಾರೆ ವ್ಯಾಪಾರ?
ಒಂದು ಮೂವತ್ತು.
ಒಂದು ಮೂವತ್ತು. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು ಹತ್ತು ಹದಿನೈದು.
ಒಂದ್ ಹತ್ತರ ತನಕ ಬಿಡ್ತೀರಾ?
ಒಂದು ಹದಿನೈದು, ಒಂದು ಹತ್ತು.
ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ
ಈ ಜೋಡಿ ಒಂದ್ ಲಕ್ಷ ಹೇಳ್ತೀರಿ ಅವಕ್ಕೆ.
ಒಂದ್ ಲಕ್ಷ ಹೇಳ್ತೀರಾ? ಅಲ್ಲಣ್ಣ?
ಅಲ್ಲಿ ಎರಡಲ್ಲಿ ನಾಲ್ಕಲ್ಲಿ.
ಇದು ಎರಡಲ್ಲೂ, ಇದು ನಾಲ್ಕಲ್ಲ.
ಹ್ಞೂ, ಎರಡು ಕಡೆ ಅದಾವ ರೀ.
ಗಳಕ್ಕೆಲ್ಲ ಹೆಂಗದವಣ? ಎರಡು ಕಡೆ ಅದಾವ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು ಎಂಬತ್ತು ಎಂಬತ್ತೈದು ಆದ್ರೆ ಬಿಡ್ತೀವಿ ರೀ.
ಎಂಬತ್ತೈದು ತನಕ ಬಿಡ್ತೀರಾ? ಓಕೆ, ಎಂಬತ್ತು ಎಂಬತ್ತೈದು ಆದ್ರೆ ಬಿಡ್ತೀರಾ? ಓಕೆ, ಎಂಬತ್ತು ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದು ಸಿಂಗಲ್ ಅದ ಅಣ್ಣ?
ಹಾಂ, ಸಿಂಗಲ್ ಅದ ರೀ.
ಏನ್ ಹೇಳ್ತೀರಣ್ಣ ಇದು?
ಇದು ಸಿಂಗಲ್ ರೀ, ಮೂವತ್ತಾರು ರೀ.
ಮೂವತ್ತಾರು. ಇನ್ನು ಹಲ್ಲು ಹಾಕಿಲ್ಲ?
ಏನೆಲ್ಲ ಹಾಕಿಲ್ರಿ.
ಗಳೆ ಏನ್ ರೂಢಿ ಮಾಡಿರಿ ಇಲ್ರಿ?
ಇಲ್ಲ, ಗಾಯ ಮಾಡಿಲ್ರಿ ನೀವು.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಇದು?
ಇಪ್ಪತ್ತೆಂಟು ತನಕ ಬಿಡ್ತೀರಿ.
ಇಪ್ಪತ್ತೆಂಟರ ತನಕ ಬಿಡ್ತೀರಾ? ಓಕೆ, ಈ ಜೋಡಿ ಅಣ್ಣ?
ಇವು ಹೊಲ ಚೌರಿ ಎರಡು.
ಎರಡು ಅಲ್ಲ ಚವಣ.
ಹ್ಞೂ, ಹಾಂ, ಜವಾರ ಬರ್ತಾವ್ರಿ.
ಏನ್ ಜವಾರಿಯಾಗಿ ಬರ್ತಾವಣ? ಓಕೆ, ಗಳೆ ಏನ್ ರೂಢಿ ಮಾಡಿರಣ್ಣ?
ಹಾಂ, ಗಳ್ಯಾರ ಹುಡಿ ಹುಡ್ಕಿ ಅದಾವ್ರಿ, ಎರಡು ಹುಡ್ಕಿ ಅದಾವ.
ಆ ಬಂಡಿ ಗಿಂಡಿ ಎಲ್ಲ ಹೋಗ್ತಾವ?
ಎರಡು ಕಡೆ ಬಂಡಿ ಮಡಿಕಿ ಕುಂಟಿ ಎಲ್ಲ ಹೊಡೆದವ್.
ಹ್ಮ್ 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 ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅವಕ್ಕೆ ಎಪ್ಪತ್ತೆರಡು ಹೇಳಿವ್ರಿ.
ಎಪ್ಪತ್ತೆರಡು ಸಾವಿರ.
ಹ್ಞೂ,
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನೋಡು, ಅರವತ್ತು ಅರವತ್ತೈದು ಅಂದ್ರೆ ಕೊಟ್ಬಿಡ್ತಾರೆ.
ಅರವತ್ತರ ತನಕ ಬಂದ್ರೆ ಬಿಡ್ತೀರಾ?
ಅರವತ್ತು ಅರವತ್ತೈದು ಅರವತ್ತೈದು.
ಓಕೆ, ಇದಣ್ಣ ಸಿಂಗಲ್ ಅದಾನ?
ಹಾಂ, ಸಿಂಗಲ್ ಅದ ರೀ.
ಇದೇನ್ ಹೇಳ್ತೀರಾ?
ಅದು ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು. ಗಳೆ ರೂಢಿ ಇಲ್ಲ ಇನ್ನು?
ಇನ್ನೇ ರೂಢಿ ರೀ.
ಓಕೆ, ಏನ್ ಹೇಳ್ತೀರಣ್ಣ ಫೈನಲ್ ವ್ಯಾಪಾರ?
ಫೈನಲ್ ವ್ಯಾಪಾರ ಹದಿನೆಂಟು ಆರು ಕೊಟ್ಬಿಡ್ತಾರೆ.
ಹದಿನೆಂಟರ ತನಕ ಬಿಡ್ತೀರಾ? ಓಕೆ, ಈ ಜೋಡಿ ಅಣ್ಣ?
ಆ ಜೋಡಿ ತೊಂಬತ್ತೈದು ರೀ.
ತೊಂಬತ್ತೇಳು ಇದ್ದೀರಾ?
ಹ್ಞೂ, ಅಲ್ಲ ಎರಡಲ್ಲ ರೀ.
ಅಲ್ಲಣ್ಣ? ಎರಡಲ್ಲ. ಗಳೆ ಎಲ್ಲ ರೂಢಿ ಅದಾವಣ್ಣ ಎರಡು ಕಡೆನಾ?
ಹಾಂ, ಎಲ್ಲ ರೂಢಿ ಅದಾರ. ಹಾಂ, ಎರಡು ಕಡೆ.
ಹ್ಞೂ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ತೊಂಬ ಎಂಬತ್ತೈದು ಹಿಂಗಾರು ಕೊಟ್ಬಿಡ್ತಾರೆ.
ಎಂಬತ್ತರ ಮೇಲೆ.
ಹ್ಞೂ
ಓಕೆ, ಎಂಬತ್ತೈದು ಎಂಬತ್ತರ ಮೇಲೆ ಬಂದ್ರೆ ಬಿಡ್ತಾರಂತೆ. ಈ ಜವಾರಿನಣ್ಣ?
ಹಾಂ, ಜವಾರಿ ಜವಾರಿ.
ಫ್ರೆಂಡ್ಸ್, ಮುದುಗಲ್ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ halliraita YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಎಮ್ಮೆಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದುಗಲ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ.
ಓಕೆ, ಏ ಎಮ್ಮೆ ವ್ಯಾಪಾರ?
ಐವತ್ತು ಸಾವಿರ.
ಐವತ್ತು ಸಾವಿರ. ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸೋಣ.
ಇದು ಕರ ಇದ್ರದೇನಾ?
ಹ್ಞೂ,
ಎಣ್ಗರನ? ಎಣ್ಗರನಾ? ಓಕೆ, ಎಣ್ಗರಂತೆ. ಐವತ್ತು ಸಾವಿರ ಹೇಳ್ತೀರಣ್ಣ?
ಐವತ್ತು ಹೇಳ್ತಾ ಇದ್ದೀವಿ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸೂರ್ಯಂದು
ಎರಡನೇ ಸೂಲು. ಹಾಲಿಗೆ ಹೆಂಗೈತಣ್ಣ?
ಬಿಸೈತಿ.
ಎಷ್ಟು ಲೀಟರ್ ಐತೆ ಅಣ್ಣ ಅಂದಾಜು?
ಎರಡೂವರೆ ಲೀಟ್ರ್.
ಎರಡೂವರೆ ಲೀಟ್ರಾ ಅಣ್ಣ? ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಏನು ನಲ್ವತ್ತು.
ನಲವತ್ತರ ತನಕ ಬಿಡ್ತೀರಾ? ಓಕೆ, ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದಣ್ಣ ಈ ಇದು ಎಮ್ಮೆ ನಿಮ್ದಾ?
ಹ್ಞೂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine eight double four.
ಹೇಳಣ್ಣ ನಂಬರ್.
ತೊಂಬ ತೊಂಬತ್ತೆಂಟು ನಲವತ್ತೈದು ತೊಂಬತ್ತು ತೊಂಬತ್ತೊಂದು ಅರವತ್ತೆರಡು.
ತೊಂಬತ್ತೆಂಟು ನಲವತ್ತೈದು ತೊಂಬತ್ತು. ಓಕೆ, ನಿಮ್ಮ ಹೆಸರು?
ಸಂಗನಗೌಡ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ, ಏನ್ ಹೇಳ್ತಾರೆ ಕೇಳೋಣ ಅಣ್ಣವರು.
ಹ್ಮ್,
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಹನುಮಂತ ರೀ.
ಯಾವ್ರು?
ಮ್ಯಾಲ್ ಬೇಡ್ರಿ, ಮೊದಲ ಮ್ಯಾಲ್
ಏನ್ ಹೇಳ್ತೀರಣ್ಣ ಎಮ್ಮೆ?
ಇದಕ್ಕೆ ಐವತ್ತೈದು ರೀ.
ಐವತ್ತೈದು. ಎಷ್ಟನೇ ಸೂಲಿಂದ ಇದು?
ಏನ್ರಿ, ಎರಡನೇ ಸೂಲಿಂದ ರೀ.
ಎರಡನೇ ಸೂಲಾ? ಐವತ್ತೈದು ಹೇಳ್ತಾ ಇದ್ದೀರಾ.
ಐವತ್ತೈದು ಹೇಳ್ತಾರೆ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದನ್ನ ನಲವತ್ತೈದಾರು ಬಿಡ್ತು ನೋಡ್ರಿ.
ನಲವತ್ತೈದರ ತನಕ ಬಿಡ್ತೀರಾ? ಓಕೆ, ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಎರಡನೇ ಸೂಲಿನ ಎಮ್ಮೆ ಇದು. ಹಾಲು ಎಷ್ಟೈತೆ ಅಣ್ಣ?
ಹಾಲು ಒಂದು ಎರಡುವರೆ ಲೀಟರ್ ಮೂರು ಲೀಟರ್ ಇರ್ತೈತೆ ರೀ.
ಎರಡೂವರೆ ಮೂರು. ಓಕೆ, ಅಂದಾಜು ಒಂದು ಎರಡೂವರೆ ಮೂರು ಲೀಟರ್ ಕೊಡ್ಬೋದು ಅಂತಾರೆ.
ಮೂರು ಇರ್ತೈತೆ ರೀ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ನಲವತ್ತೈದು ಸಾವಿರ ಬಿಡ್ತೀವಿ ನಲವತ್ತು.
ನಲವತ್ತೈದು ಬಂದ್ರೆ ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Mobile number.
Nine three eight zero three nine two three zero one. Friends, Mudgal ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್. ಇಲ್ಲೊಂದು ಎಮ್ಮೆ ಇದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ.
ಏಯ್
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಬಸವರಾಜ ರೀ.
ಬಸವರಾಜ್. ಯಾವ್ರಣ್ಣ?
ಮುದ್ಗಲ್ ರೀ.
ಮುದ್ಗಲ್, ಇಲ್ಲೇ ಲೋಕಲ್ದವರಾ?
ಹಾ, ಲೋಕಲ್ ಮಗಲ್ಪೇಟೆ.
ಇದು ಏನ್ ಏನ್ ಜಾತಿಗೆ ಬರ್ತಣ್ಣ ಎಮ್ಮೆ?
ಇದು ಮೌಳಿ ಲೆಕ್ಕದಾಗ ಬರ್ತದ ನೋಡ್ರಿ ಸ್ವಲ್ಪ ಜಾತಿ ಎಮ್ಮೆ.
ಅಂದ್ರೆ ಮಿಕ್ಸ್ ಅದ.
ಹ್ಞೂ ರೀ, ಕ್ರಾಸಿಂಗ್ ಐತಿ.
ಹ್ಮ್ ಈಗ ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಒಂದ್ ಮೂರನೇ ಸೂಲ್ ನೋಡ್ರಿ.
ಮೂರನೇ ಸೂಲು.
ಹಾ, ಗಬ್ಬ ಐತ್ರಿ.
ಈಗ ಮತ್ತೆ ಗೊಬ್ಬ ಅದ ಅಣ್ಣ?
ಈಗ ಒಂದ್ ಆರು ತಿಂಗಳ ಆತ್ ಕಟ್ಟಿ.
ಏ ಇನ್ನು ನಾ ಈಗ ನಾಲ್ಕು ತಿಂಗಳಾಗೈತೆ, ಆರು ತಿಂಗಳು.
ಒಂದ್ ಆರು ತಿಂಗಳ ಐತಿ.
ಹಾಲಿಗೆ ಹೆಂಗೈತೆ ಅಣ್ಣ?
ಚಲೋ ಐತ್ರಿ.
ಅಂದಾಜು ಎಷ್ಟು ಕೊಡ್ಬೋದು?
ಈಗ ಒಂದ್ ನಾಲ್ಕು ಐದ್ ಲೀಟರ್ ತನಕ ಕೊಡತ್ ನೋಡ್ರಿ.
ನಾಲ್ಕು ನಾಲ್ಕು ಲೀಟರ್ ಮೇಲೆ ಹೆಚ್ಚು ಕಮ್ಮಿ ಬರುತ್ತೆ.
ಹಾ, ನಾಲ್ಕು ಲೀಟರ್ ಮೇಲೆ ಹೆಚ್ಚು ಕಮ್ಮಿ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ಐವತ್ತು ಸಾವಿರ ಹೇಳಿವ್ರಿ ರೇಟ್.
ಐವತ್ತು ಸಾವಿರ ಹೇಳ್ತಿದ್ದೀರಾ.
ಹಾ,
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಒಂದು ನಲವತ್ತು ಬಿಡ್ತು ನೋಡ್ರಿ.
ನಲ್ವತ್ತು ಬಂದ್ರೆ ಬಿಡ್ತೀರಾ?
ಹಾ,
ಓಕೆ, ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
eight one nine seven two five seven five two four.